ಒಂದು ದಿನ ಪೂರ್ಣಯ್ಯನವರು ಅರಮನೆಯಲ್ಲಿ ಇದ್ದಾರೆ. ಒಬ್ಬ ಹುಡುಗ ಬಂದ. ಒಂದು ಕಡೆ ನಮಸ್ಕಾರ ಮಾಡಿ ಭಕ್ತಿ ವಿನಯಗಳಿಂದ ನಿಂತ್ಕೊಂಡ. ಆ ಹುಡುಗನನ್ನ ನೋಡ್ತಾ ಇದ್ದ ಹಾಗೆ ಏನೋ ಒಂದು ರೀತಿಯಾದ ಪ್ರೀತಿ ವಾತ್ಸಲ್ಯ ಹುಟ್ಟಿತು ಪೂರ್ಣಯ್ಯನವರಿಗೆ. ಯಾರಪ್ಪ ನೀನು, ಬಾ ಕುಳಿತ್ಕೋ ಬಾ, ಏನಾಗ್ಬೇಕಾಗಿದೆ? ಆತ್ಮೀಯತೆಯಿಂದ ಕರೀತಾರೆ. ಪರವಾಗಿಲ್ಲ ಸ್ವಾಮಿ, ನಾನು ನಿಂತೇ ಇರ್ತೇನೆ. ಸಂಕೋಚ ಬೇಡಪ್ಪ, ಕೂತ್ಕೋ, ಏನಾಗ್ಬೇಕಾಗಿತ್ತು ನನ್ನಿಂದ? ಏನಿಲ್ಲ ಸ್ವಾಮಿ, ನಮ್ಮ ತಾಯಿಯವರು ಇಲ್ಲಿಗೆ ಕಳಿಸಿದ್ದಾರೆ, ಏನ್ ಬೇಕಾಗಿದೆಯಪ್ಪ? ಹುಡುಗ ಸುಮ್ಮನೆ ನಿಂತ್ಕೋತಾನೆ. ಭಯ ಸಂಕೋಚ ಏನು ಬೇಡ, ಕೇಳು ಏನ್ ಬೇಕು? ನಾನೊಂದು ವೃತ್ತಿ ಯಾಚನೆಗೆ ಬಂದಿರ್ತೇನೆ ಅನ್ನೋ ಮಾತನ್ನ ಹೇಳ್ತಾನೆ. ಅಂದ್ರೆ ಒಂದು ಕೆಲಸ ಬೇಕಾಗಿದೆ, ಕೆಲಸವನ್ನ ಕೇಳ್ಕೊಂಡು ಬಂದಿದ್ದೇನೆ. ಪೂರ್ಣಯ್ಯನವರು ನೋಡ್ತಾರೆ ಹುಡುಗನ್ನ, ಚಿಕ್ಕ ಹುಡುಗ, ಇನ್ನು ಓದಿ ಬಾಳಿ ಬದುಕಬೇಕಾದವನು, ಈಗಲೇ ಅವನು ಕೆಲಸಕ್ಕೆ ಸೇರ್ಕೊಂಡ್ರೆ ಹೇಗೆ? ಮತ್ತೆ ಅವನನ್ನ ನೋಡ್ತಾ ಇದ್ದ ಹಾಗೆ ಇಂತಹ ಮಗ ಒಬ್ಬ ನನಗೆ ಇರಬಾರದೆ, ಈ ಹುಡುಗ ಸದಾ ನನ್ನ ಕಾಲ ನನ್ನ ಜೊತೆಯಲ್ಲೇ ಇರೋ ಹಾಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ಹೀಗೇನೇನೋ ಭಾವನೆಗಳು ಅವರ ಮನಸ್ಸಲ್ಲಿ ಬರುತ್ತೆ. ಆ ಹುಡುಗನ್ನೇ ನೋಡ್ತಾ ನಿಂತು ಬಿಡ್ತಾರೆ. ಸುಬ್ರಾಯ ಹಾಗೆ ನಿಂತೇ ಇರ್ತಾನೆ. ಆ ಹುಡುಗ ಸುಬ್ರಾಯ ಹಾಗೆ ನಿಂತಿರ್ತಾನೆ. ಕೊನೆಗೆ ಕ್ಷಮಿಸಪ್ಪ, ಬಹಳ ಹೊತ್ತು ಕಾಯಿಸ್ಬಿಟ್ಟೆ ನಿನ್ನ ಅಂತ ಪೂರ್ಣಯ್ಯನವರು ಹೇಳಿದಾಗ ಆ ಹುಡುಗ ಹೇಳ್ತಾನೆ, ಸ್ವಾಮಿ ತಾವು ದೊಡ್ಡೋರು, ಕ್ಷಮಿಸು ಅನ್ನೋ ಮಾತನ್ನ ತಾವು ಹೇಳಬಾರ್ದು. ನಾನು ಚಿಕ್ಕ ಹುಡುಗ, ತಾವು ಹಿರಿಯರು. ನಾನು ಬಂದಿರೋದು ಒಂದು ಕೆಲಸವನ್ನ ಕೇಳ್ಕೊಂಡು ವೃತ್ತಿ ಯಾಚನೆಗೆ, ನಿಮ್ಮನ್ನ ಕ್ಷಮಿಸಕ್ಕೆ ನಾನು ಬಂದಿಲ್ಲ. ಹಾಗಾಗಿ ಭಿಕ್ಷೆ ಬೇಡೋದಕ್ಕೆ, ಕೆಲಸ ಕೇಳೋದಕ್ಕೆ ಬಂದಿರತಕ್ಕಂಥ ನಾನು ಹೇಗೆ ತಮ್ಮನ್ನ ಕ್ಷಮಿಸೋಕೆ ಸಾಧ್ಯ? ಆ ಹುಡುಗನ ಸಂಸ್ಕಾರವನ್ನ ನೋಡಿ ತುಂಬಾ ಆಶ್ಚರ್ಯ ಆಗುತ್ತೆ. ಹೇಳ್ತಾರೆ, ನಿನಗೆ ಯಾವ ರೀತಿಯ ಕೆಲಸ ಬೇಕಪ್ಪ? ಯಾವ ರೀತಿಯ ಕೆಲಸ ಬೇಕಾದರೂ ಕೊಡಿ ಸ್ವಾಮಿ, ನಾನು ಮಾಡ್ತೇನೆ. ಆಗ ಹೇಳ್ತಾರೆ ಅವರು, ನೀನಿನ್ನೂ ಚಿಕ್ಕ ಹುಡುಗ, ಈ ಚಿಕ್ಕ ವಯಸ್ಸಲ್ಲಿ ನೀನೇನಂತಹ ದೊಡ್ಡ ಕೆಲಸ ಮಾಡ್ಲಿಕ್ಕಾಗುತ್ತೆ? ನೀನು ನಿನ್ನ ವಯಸ್ಸಿಗೆ ಮಾಡುವಂಥ ಕೆಲಸಗಳು ಯಾವುದೂ ನಮ್ಮ ಹತ್ರ ಇಲ್ವಲ್ಲಪ್ಪ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಸ್ವಾಮಿ ನನಗೇನು ಬಹಳ ದೊಡ್ಡ ಕೆಲಸ ಬೇಡಿ, ನನಗೆ ಒಂದು ಪುಟ್ಟ ಕೆಲಸ. ಏನು ಅಂದ್ರೆ, ಪ್ರತಿದಿನ ಮಧ್ಯಾಹ್ನ ರಾತ್ರಿ ಬ್ರಾಹ್ಮಣರಿಗೆ ಊಟವನ್ನ ಬಡಿಸ್ತೀರಿ ಅಲ್ವಾ? ಊಟವನ್ನ ಬಡಿಸಿ ಆದ ಮೇಲೆ ಗೋಮಯ ಮಾಡಬೇಕಲ್ವಾ? ಆ ಗೋಮಯದ ಕೆಲಸವನ್ನ ನನಗೆ ಕೊಟ್ರೆ ಸಾಕು, ನನಗೆ ಯಾವುದೂ ದೊಡ್ಡ ಕೆಲಸ ಬೇಡ ಅನ್ನೋ ಮಾತನ್ನ ಆ ಹುಡುಗ ಹೇಳ್ತಾನಂತೆ.
ಚಿಕ್ಕ ಕೆಲಸ ಮಾಡಬಹುದು ಅಂತ ಅನ್ಸುತ್ತೆ. ಆದರೆ ಪೂರ್ಣಯ್ಯನವರಿಗೆ ಒಂದು ರೀತಿಯಾದ ನೋವು ಆಗುತ್ತೆ, ಸಂತೋಷವೂ ಆಗುತ್ತೆ. ಆ ಹುಡುಗ ಓಡೋಡಿ ಬಂದು ಕಾಲನ್ನ ಹಿಡ್ಕೊಂಡು ಹೇಳ್ತಾನಂತೆ, ನಿಮ್ಮ ಔದಾರ್ಯಕ್ಕೆ ನಾನು ಋಣಿಯಾಗಿದ್ದೇನೆ, ನನಗೆ ಬದುಕನ್ನ ನಡೆಸೋದಕ್ಕೆ ಒಂದು ಪುಟ್ಟ ಕೆಲಸ ಕೊಟ್ಟು ತಾವು ಉಪಕಾರ ಮಾಡಿದ್ದೀರಾ ಅನ್ನೋ ಮಾತನ್ನ ಹೇಳ್ತಾರಂತೆ. ಅಂದ್ರೆ ಓದುತ್ತಾನೆ ಒಂದು ಪುಟ್ಟ ಕೆಲಸವನ್ನ ಮಾಡಿಕೊಂಡು ಮನೆಗೆ ಸಹಾಯ ಮಾಡುವಂತಹ ಒಂದು ಉದಾತ್ತ ಧ್ಯೇಯ ಹೊಂದಿದ್ದ ಈ ಒಂದು ಹುಡುಗನನ್ನ, ಆ ಹುಡುಗನ ಸಂಸ್ಕಾರವನ್ನ ಕಂಡು ಗುರುತಿಸಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಆತನಿಗೆ ಸಹಾಯ ಆಗುವ ರೀತಿಯಲ್ಲಿ ನಡ್ಕೊಳ್ಳುವ ಒಂದು ಮನಸ್ಸು ಪೂರ್ಣಯ್ಯನವರಿಗೆ ಇತ್ತು. ಇಂತಹ ಮನೋಭಾವ ಇದ್ದಂತಹ ಅಧಿಕಾರಿಗಳು ಬಹಳ ವಿರಳ.